ಅಮ್ಮ ಅಮ್ಮ, ನಾನಿಲ್ಲೇ ಊರಕ್ಕೆ ಹೋಗಿ ಬರ್ತೀನಿ.
ಊರಕ್ಕ ಯಾಕೆ ಪಾಪ?
ಅಯ್ಯೋ ಯಾಕೂ ಇಲ್ಲ, ಸುಮ್ಮನೆ ಬೇಜಾರಲ್ಲ ನಮ್ಮ, ಅದಕ್ಕೆ ಹಿಂಗೆ ಹೋಗಿ ಬರ್ತೀನಿ. ಹಾಂ.
ಅಲ್ಲ ಕಣ್ ಪಾಪ, ಮೊನ್ನೆನ ಊರಿಗೆ ಬಂದಿದ್ದೆ, ತಿರ್ಗಾ ಬಂದೆ ಎಂದು ನೀನು ಹದಿನೈದು ದಿವ್ಸ ತಿಂಗಳಿಗೋ ಹದಿನೈದು ದಿವ್ಸಕ್ಕೋ ಯಾವಾಗಲೋ ಬರ್ತಿದ್ದೆ. ಈಗೇನು ಇನ್ನು ಒಂದು ವಾರನ ಒಂದು ಹತ್ತು ದಿವಸ ಆತೇನಪ್ಪ ನೀನು ಊರಿಗೆ ಬಂದು, ಆಲೆ ತಿರ್ಗಾ ಬಂದಿದ್ಯಾ? ರಜೆ ಕೊಡ್ತಾರೆ. ಹಾ, ತಿರ್ಗಾ ಕೆಲಸ ಕಳ್ಕೊಬೇಡ ಪಾಪ, ಆಗ್ಲಾಗ್ಲ ಊರಿಗೆ ಬಂದು ಹಂಗ.
ಅಯ್ಯೋ ಹಂಗೆಲ್ಲ ಏನೂ ಇಲ್ಲ ಕಣಮ್ಮ, ಕೊಡ್ತಾರೆ. ಏನನ ಹುಷಾರಿಲ್ಲ ಅದಿಲ್ಲ ಅಂತಂದರೆ ಕೊಡ್ತಾರೆ. ಏನಂದರೆ ನಾಳೆಗೆ ಬೇರೆ ಏನು ಕೆಲಸ ಇಲ್ಲ, ಅದಕ್ಕೆ ಊರಿಗೆ ಹೋಗೋದಿದ್ರೆ ಹೋಗು ಅಂತ ಹೇಳಿದ್ರು ನಮ್ಮ ಯಜಮಾನ್ರೇನೆ, ಅದಕ್ಕೆ ಬಂದೆ ಅಷ್ಟೇನೆ. ಹಾಂ, ನಮ್ದೇನೇನು ಗೌರ್ಮೆಂಟ್ ಕೆಲಸ ಏನಮ್ಮ, ರಜಕ್ಕೆ ಇದ್ದಾಗ ಬರಬೇಕು ಅಂತನ, ನಮಗೆ ರಜೆ ಬೇಕಾದಾಗ ಕೇಳ್ಕೊಂಬರ್ಬೋದು. ಹಾಂ, ಏನಾರ ಹಬ್ಬ ಗಿಬ್ಬ ಇದ್ದಾಗಲೂ ರಜೆ ಕೊಡ್ತಾರೆ. ಈ ಸರಿ ಬಿಡು, ಇನ್ನೇನು ಉಣ್ಣಲ್ಲ, ಹಿಂಗೆ ಓಡ್ ಅಡ್ಡಾಡ್ಕೊಂಬರ್ತೀನಿ. ಹಾಂ, ಉಣ್ಮೇಲೆ ಕುಕ್ಕಬಾರ್ದು, ಹೋಗಿ ಬರ್ತೀನಿ.
ಸರಿ ಆಯ್ತು ಕಣ್ ಪಾಪ, ಹೋಗ್ಬಾ. ಹಾ, ಆ ಸೀತನ್ಗೆ ಕಾಯಿಲೆ ಇರೋ ವಿಷಯ ಗೊತ್ತು ತಾನೆ ನಿನ್ಗೂನು? ಹಾ, ಅವಳು ಮಾತ್ರ ಮದ್ವೆ ಮಾಡ್ಕೊಂಡ್ ಬರೋದ್ ಬೇಡ ಕಣಪ್ಪ. ಹ್ಮ್ ನೋಡು, ಅವ್ರ ಅಣ್ಣ ಏನು ಅತ್ತಿಗೇನು ಅವ್ರ ಅಮ್ಮನ ಏನು ಹೇಳಿಲ್ಲ ನಮಗೆ.
ಅಲ್ಲಮ್ಮ, ಏನೋ ಕಾಯಿಲೆ ನಾಲ್ಕೈದು ವರ್ಷದಿಂದ ಬರ್ತಾ ಇಲ್ವಂತೆ, ಏನೋ ಔಷಧಿ ತಿಂದಾಗಿಂದನ? ಹಾಂ, ಹಂಗಂತ ನೀನೇ ತಾನೇ ಹೇಳ್ದೆ. ಹಾಂ.
ಅಲ್ಲ ಹೇಳ್ದೆ, ಆದ್ರೆ ಯಾರಿಗೂ ಗೊತ್ತಿರ್ಗೆ ನಾನು ಬಂದ್ರೆ? ಹಾ, ಅದಕ್ಕೇನೆ ನಾನೇನು ಬೇಡ, ನಾವ್ ಇವಾಗಲೇ ಮದುವೆ ಮಾಡಲ್ಲ ನನ್ನ ಮಗುಗೆ ಅಂತನ ಹೇಳ್ಬಿಟ್ಟೆ. ಅವ್ರು ಬಂದಿದ್ರು ಆಲೇನಿ. ನೀವೇ ನಿಮ್ಮ ಅಭಿಪ್ರಾಯ ಏನು, ಹೆಂಗೆ ಏನು ಎತ್ತ, ಮದುವೆ ಮಾತುಕತೆ ಆಡೋದ ಬಿಡೋದ ಅಂತನ ಅವ್ರ ಅಣ್ಣ ಏನು ಅತ್ತಿಗೇನು ಬಂದಿದ್ರು. ಹ್ಮ್ ನಾನ್ ಸರಿಯಾಗಿ ಬೈದ್ ಕಳಿಸ್ತೇನೆ ನೋಡು. ಹ್ಮ್
ಅದು ಸರಿ ಅಮ್ಮ, ನಿನಗೆ ಆ ಸೀತನ್ಗೆ ಕಾಯಿಲೆ ಬರ್ತಿತ್ತು ಅನ್ನೋ ವಿಷಯನ ಯಾರು ಹೇಳಿದ್ದು?
ಅಯ್ಯೋ ಯಾರಾದ್ರೂ ಹೇಳಿ ಬಿಡು ಪಾಪ, ಅದನ್ನ ಯಾಕೆ ತಲೆ ಕೆಡಿಸ್ಕೊಂಡು ಏನಾಗ್ಬೇಕಾಯ್ತೆ? ಅವ್ರ ಊರಾರೆ ಯಾರೋ ಒಬ್ರು ಹೇಳಿದ್ರು. ಆ, ಬಿಡು, ನೀನ್ ಮಾತ್ರನ ಆ ಅವಳ ವಿಷಯಕ್ಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಿನಗೆ ಬೇರೆ ಹುಡುಗಿನ ತಂದು ಮದ್ವೆ ಮಾಡ್ತೀನಿ. ಹಾ, ಹೋಗು ಓಡಾಡ್ಕೊಂಡ್ ಬರೋಕು ಒಂದ್ ಸ್ವಲ್ಪ ಈಗಿನ ಉಂಡೆಗೆ.
ಸರಿ ಅಮ್ಮ ಆಯಿತು. ಅಲ್ಲಮ್ಮ, ಹುಡುಗಿ ಚೆನ್ನಾಗಿದ್ಲು.
ಅಯ್ಯೋ ಚೆನ್ನಾಗಿದ್ಲು ಅಂತೇಳಿ ಖಾಲಿ ಆಗಿರೋ ಖಾಲಿ ಬರೋ ಹುಡುಗಿನ ತಂದು ಮದುವೆ ಮಾಡ್ಕೊಂಬಕ್ಕಾಗುತ್ತೆ? ಈಗೇನೋ ಬರಲ್ಲ ಅಂತ ಹೇಳ್ತಾರೆ, ಯಾರಿಗ್ ಗೊತ್ತು? ನಾವೇನ್ ಕಂಡೇ ಇದೀವಿ ಬರುತ್ತೋ ಬರಲ್ವೋ ಅಂತಾನ, ಆಮೇಲೆ ಯಾಕೆ ಬೇಕು ಅಂತಾನ ಅಷ್ಟೇನೆ. ಹಾ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಅಂದ ಚಂದ ಕಟ್ಕೊಂಡೇನಿ, ಏನಾಗ್ಬೇಕಾಗಿತ್ತಿ? ಹಾ, ಆಮೇಲೆ ಕಾಯಿಲೆ ಬಂದ್ರೆ ನಾವು ನಾ ನೋಡ್ಬೇಕಾಗುತ್ತೆ ಅವಳನ್ನ, ಆಸ್ಪತ್ರೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ ಆಮೇಲೆ. ಹಾ, ಯಾಕೆ ಬೇಕು? ಮೊದ್ಲೇ ಗೊತ್ತಾಗಿದ್ದೆ ಒಳ್ಳೇದಾಯ್ತು ಬಿಡು. ಅವ್ರು ಹೇಳ್ದಾರು ಒಳ್ಳೇದ್ ಮಾಡ್ಯಾರ, ಒಳ್ಳೆ ಕೆಲಸ ಮಾಡ್ಯಾವ್ರಿ. ಹಾ
ಸರಿ ಅಮ್ಮ ಆಯಿತು, ನಿನ್ನಿಷ್ಟ. ಸರಿ ಬರ್ತೀನಿ ಇರು.
ನಮ್ಮ ಹುಡುಗ ಆಲೆ ಒಪ್ಕೊಂಡ್ಬಿಟ್ಟಿದ್ದ ಅವಳ ಮದುವೆ ಆಗಕ್ಕೆ. ಸದ್ಯ ಆ ಗೌರಿ ಹಂಗೋ ಇರೋ ಸತ್ಯ ಹೇಳಿದಕ್ಕೆ ನನ್ನ ಮಗ ಬಚಾವಾದ, ನಾನು ಬಚಾವಾದೆ. ಹ್ಮ್
ಅಯ್ಯೋ ನಮ್ಮಮ್ಮ ನೋಡಿರಿ ಹಂಗೆ ಹೇಳ್ತಲ್ಲಪ್ಪ. ನೋಡೋಣ, ಇವ್ರ ಹತ್ರ ಮಾತಾಡೋಣ, ಸೂಜಿ ಅವ್ರು ಏನು ಹೇಳ್ತಾರೆ ಅಂತನ. ಪಾಪ ಸೀತಾ ನನಗೂ ತುಂಬ ಇಷ್ಟ ಆಗಿದ್ಲು, ಆದರೆ ಏನು ಮಾಡೋದು, ಕಾಯಿಲೆ ಬೇರೆ ಅಂತ ಹೇಳಿ ನಮ್ಮಮ್ಮ ಬೇಡ ಅಂತವ್ರೆ. ಸೂಜಿ ಅವ್ರ ಮಾತು ಕೇಳಿದ್ರೆ ಆದರೆ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಅನಿಸುತ್ತೆ. ನೋಡೋಣ, ಹೋಗಿ ಒಂದ್ಸಲ ಮಾತಾಡೋಣ. ಸೂಜಿ ಅವರೇ, ಸೂಜಿ ಅವರೇ.
ಅಣ್ಣ ರಾಘಣ್ಣ ಬಂದ್ಯಾ? ಇಷ್ಟು ಬೇಗ ಬತ್ತೀಯ ಅಂತ ಅನ್ಕೊಂಡೇ ಇರ್ಲಿಲ್ಲ. ಅಯ್ಯೋ ನೀನ್ ಬಂದಿದ್ದು ತುಂಬಾ ಸಂತೋಷ ಆಯ್ತು ಕಣಣ್ಣ. ಹಾ, ಆ,
ಅದೇ ಹೇಳಿದ್ರಲ್ಲ, ಒಂದ್ಸಲ ಹೋಗಿ ಹಾ ಸೀತನ ಹತ್ರ ಮಾತಾಡ್ಕೊಂಬರೋಣ ಅಂತನ, ಅದಕ್ಕೆ ಬಂದೆ. ಒಂದು ದಿವಸ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನಿಗೆ ರಜಾ ಕೊಟ್ಟಿದ್ದಾರೆ, ಕೆಲಸ ಇಲ್ಲ ಅಂತ ಹೇಳಿ ಹೇಳಿದ್ದೀನಿ. ಹಾಂ, ಹೋಗ್ಬಿಡ್ಬೇಕು. ಅದಕ್ಕೆ ಆದಷ್ಟು ಬೇಗ ಹೋಗಿ ಸೀತಾ ಅವ್ರನ್ನ ಮಾತಾಡ್ಸ್ಕೊಂಡು ಬರಬೇಕು. ಹ್ಞೂ.
ಹೌದಾ, ಸರಿ ಆಯ್ತು ಬರ್ರಿ. ಮೊದಲು ಇಲ್ಲಿ ಲಸ್ಮಕ್ಕಯ್ಯ ಅಂತ ಇದ್ರಲ್ಲ, ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಮಾತಾಡ್ಕೊಂಬರೋಣ.
ಹೌದಾ, ಸರಿ ಆಯಿತು ನಡೀರಿ. ಹ್ಞೂ
ನಡೀರಿ ಮತ್ತೆ, ಇಲ್ಲೇ ಹೋಗ್ಬೋದು ಅವ್ರ ಮನೆಗೆ. ರಾಘಣ್ಣ, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ಇಲ್ಲಿವರೆಗೂ ಬಂದಿದ್ದಕ್ಕೆ ತುಂಬಾ thanks ಕಣಣ್ಣ. ಹಾ, ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲಲ್ಲ. ಹ್ಞೂ, ನಮ್ಮ ಸೀತಾ ತುಂಬಾ ಒಳ್ಳೆ ಹುಡುಗಿ. ನೀವು ಅವಳನ್ನ ಮದುವೆ ಆದ್ರೆ ತುಂಬಾ ಚೆನ್ನಾಗಿರ್ತೀರಾ. ಹಾ, ಅವಳಂತೂ ನಿಮ್ಮನ್ನ ಕಣ್ಣ ಕಣ್ಣಿಕೊಂಡು ಕಣ್ಣಲ್ಲಿ ಇಟ್ಕೊಂಡು ನೋಡ್ಕೋತಾಳೆ. ಹಾ, ಅಷ್ಟು ಒಳ್ಳೆ ಹುಡುಗಿ. ನಾನಂತೂ ಸ್ವಲ್ಪ ರೇಗಾಡ್ತೀನಿ, ಸಿಟ್ಟು ಬರುತ್ತೆ ಜಲ್ದನಿಗೆ. ಆದ್ರೆ ಅವಳೇನು ಅಷ್ಟು ಸಿಟ್ಟು ಮಾಡ್ಕೊಳ್ಳಲ್ಲ, ಸ್ವಲ್ಪ ಮೃದು ಸ್ವಭಾವದಳು. ಹ್ಮ್.
ಆಯಿತು ಬನ್ನಿ ನೋಡೋಣ.
ಲಸ್ಮಕ್ಕಯ್ಯ, ಲಸ್ಮಕ್ಕಯ್ಯ. ಸೂಜಿ, ಈ ರಾಘುನು ಬಂದ್ಬಿಟ್ಟಿದ್ದಾನೆ. ಯಾವಾಗ ಬಂದ? ಬರೀ ಬಾರ ರಾಘು, ಬಾ ಕೂತ್ಕೋ ಬಾ.
ಅದು ನಾನು ಆವಾಗಲೇ ಒಂದು ಗಂಟೆ ಆಯಿತು ಕಣಕ್ಕ ಬಂದು. ಇವ್ರು ಸೂಜಿ ಅವ್ರು ಹೇಳಿದ್ರಲ್ವಾ, ಅದಕ್ಕೇನೆ ನನಗೂ ಯಾಕೋ ಮನಸ್ಸಿಗೆ ಒಂದು ಸ್ವಲ್ಪ ಬೇಜಾರಾಯಿತು ಅವ್ರ ಬಗ್ಗೆ ಕೇಳಿ, ಸೀತಾ ಅವ್ರ ಬಗ್ಗೆ. ಅದಕ್ಕೆ ಒಳ್ಳೆ ಹುಡುಗಿ ಅಂತ ಬೇರೆ ಹೇಳಿದ್ರು, ಮದುವೆ ಆಗೋದು ಒಳ್ಳೇದು ಅನಿಸುತ್ತೆ ಅಂತ ಅನಿಸ್ತು. ಅದಕ್ಕೋಸ್ಕರ ಬಂದೆ ನಾನು. ನಮ್ಮ ಅಮ್ಮಯ್ಯನ ಹತ್ರ ಏನೂ ಹೇಳಕ್ಕೆ ಹೋಗಿಲ್ಲ. ನಮ್ಮ ಅಮ್ಮಯ್ಯ ಬೇಡ ಅಂತಲೇ ಹೇಳ್ತು. ಈಗ ತಾನೇ ಕೇಳ್ಕೊಂಡು ಬಂದೆ ಹಂಗೂ. ಏನಮ್ಮ ಅಂತಾನ, ಅಂತ ಕಾಯಿಲೆ ಇರೋ ಹುಡುಗಿ ಬೇಡ, ಬೇರೆ ಯಾವುದಾದ್ರೂ ಹುಡುಗಿನ ತಂದು ಮದುವೆ ಮಾಡ್ತೀನಿ ಅಂತ ಹೇಳ್ತು. ನನಗೂ ಅವತ್ತು ನೋಡಿದ ತಕ್ಷಣ ಆ ಹುಡುಗಿ ಇಷ್ಟ ಆಯಿತು. ಆದರೆ ನಿಜವಾಗ್ಲೂ ಕಾಯಿಲೆ ಹೋಗಿದೆ ಅಂತನ ಸೂಜಿ ಅವರು ಹೇಳಿದ್ರು.
ಹ್ಞೂ ಕಣೋ ರಾಘು, ಕಾಯಿಲೆ ಇಲ್ಲ ಅವಳಿಗೆ. ಹ್ಮ್, ನಿನಗೆ ನೋಡಪ್ಪ ನಂಬಿಕೆ ಬರ್ಬೇಕು ಅಂದ್ರೆ ಹೋಗಿ ಅವಳ ಹತ್ರನೇ ಹೋಗಿ ಎದುರು ಬದ್ರಿ ನಿಂತ್ಕೊಂಡು ಮಾತಾಡ್ರಿ ನೀನು ಸೀತಾನು. ಹಾ, ಅದ್ರಾಗೇನ್ ನಾಚಿಕೆ ಪಡೋಂಥದ್ದು ಏನೂ ಇಲ್ಲ. ಮದುವೆ ಮುಂಚೆಲೆ ಹೆಂಗ್ ಮಾತಾಡೋದು ಅಂತನ ಬೇಕಂದ್ರೆ ಸೀತನ್ಗೆ ಹೇಳ್ತೀನಿ ನಾನು. ಹಾ, ಅವಳೊಂದಿಷ್ಟು ಮುಜುಗರ ಪಡ್ಕೊಂತಾಳೆ, ಹೇಳಿದ್ರೆ ಮಾತಾಡ್ತಾಳೆ ಅವಳು. ಹಾ, ಸೂಜಿ ಸೂಜಿ ನೀನೇ ಹೋಗಿ ಬರ್ತೀಯೇನೆ? ಹಾ, ನಾನಾ? ನೀನೇ ಹೋಗ್ ಲಸ್ಮಕ್ಕಯ್ಯ, ನಿನಗ ನೀನಾದ್ರೆ ಚೆನ್ನಾಗಿ ಮಾತಾಡ್ತೀಯ, ನನಗೇನು ಗೊತ್ತಾಗಲ್ಲ. ಆ, ನೀನಾದ್ರೆ ಹೇಳಿ ಒಪ್ಪಿಸ್ತೀಯ, ಅವ್ರಿಗೂ ಹೇಳ್ತೀಯ, ಇವ್ರಿಗೂ ಹೇಳ್ತೀಯ. ನನಗೇನು ಅಷ್ಟು ಇದಿಲ್ಲ, ಅನುಭವ ಇಲ್ಲ ಇನ್ನಷ್ಟು. ನೀನಾದ್ರೆ ಒಂದ್ ಸ್ವಲ್ಪ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ನಿರ್ಧಾರ ಮಾಡ್ತೀಯ. ಅದಕ್ಕೆ ನೀನೇ ಹೋದ್ರೆ ಚೆನ್ನಾಗಿರುತ್ತೆ. ಕರ್ಕೊಂಡು ಹೋಗು ನಮ್ಮೂರಿಗೆ. ನಮ್ಮೂರಿಗೆ ಹೋಗಿ ಸೀತನ್ನ ಮತ್ತೆ ಇವ್ರನ್ನೂ ಒಬ್ರಿಗೊಬ್ರು ಮುಖ ಮುಖ ಭೇಟಿ ಮಾಡಿ ಮಾತಾಡ್ಕೊಂಡ್ರೆ ಗೊತ್ತಾಗುತ್ತೆ ಇವ್ರಿಗೂನು. ಹಾ, ಅವ್ರೆಷ್ಟು ಒಳ್ಳೆಯವರು ಇವರು ಅಂತಾನ ಇವ್ರಿಗೂ ಗೊತ್ತಾಗುತ್ತೆ.
ಹ್ಞೂ ಕಣ್ಲಸ್ಮಕ್ಕಯ್ಯ, ನೀನೇ ಬಾ, ಹೋಗಿ ಬರೋಣ. ನಮ್ಮ ಅಮ್ಮಗೆ ಹೇಳಿದ್ದೀನಿ ರಜೆ ಐತೆ ಅಂತನ. ಈಗ ಅವ್ರ ಊರಿಗೆ ಹೋಗಕ್ಕೆ ಏನಂತ ಹೇಳಲಿ? ಹಾಂ, ನಮ್ಮ ಅಮ್ಮಗೆ ಏನು ಹೇಳಲಿ?
ಸರಿಯಪ್ಪ, ನಾನೇ ಬರ್ತೀನಿ. ಆದ್ರೆ ನಿಮ್ಮ ಅಮ್ಮಗೆ ಏನು ಹೇಳ್ತೀಯಾ? ಅವ್ರ ಊರಿಗೆ ಹೋಗ್ತೀನಿ ಅಂದ್ರೆ ನಿಮ್ಮ ಅಮ್ಮಗೆ ಖಂಡಿತ ಕಳ್ಸಲ್ಲ. ನಿಮ್ಮ ಅಮ್ಮಗೆ ಆಳೆ ಅವತ್ತೇನೆ ಬೇಡ, ಏನಾದ್ರೂ ಬೇಡಮ್ಮ, ಕಾಲೆ ಬತ್ತಿಲ್ಲ ಅಂದ್ರೂ ಬೇಡ ಅಂತ ಹೇಳ್ಬಿಟ್ಟು. ನಿಮ್ಮ ಅಮ್ಮಯ್ಯಂತೂ ಒಪ್ಪಲ್ಲ ಹುಡುಗಿನ. ನೀನೇ ಕರುಣೆ ತೋರಿ ಏ, ನೋಡಪ್ಪ, ಒಳ್ಳೆ ಹುಡುಗಿ ಅಂತ ಹುಡುಗಿ ಬಿಟ್ರೆ ಸಿಗಲ್ಲ. ಆ ಹುಡುಗಿಗೂ ಏನು ಕಾಯಿಲೆ ಏನು ಬತ್ತಿಲ್ಲ, ಅಲ್ಲಿ ನಾಲ್ಕೈದು ವರ್ಷ ಆಯ್ತಂತೆ. ಆ, ನೋಡಪ್ಪ, ನಿನ್ನಿಷ್ಟ. ಒಟ್ಟಲ್ಲಿ ನೀನು ಇಷ್ಟಪಟ್ರೆ ಮದ್ವೆ ಹೆಂಗೋ ಮಾಡ್ಬೋದು. ಆಮೇಲೆ ನಿಮ್ಮ ಅಮ್ಮಯ್ಯನ ಹೆಂಗೋ ಒಪ್ಪಿಸಿದ್ರೆ ಆಯ್ತು.
ಸರಿ ಆಯ್ತು ಕಣ್ ಲಸ್ಮಕ್ಕಯ್ಯ, ಬಾ ಹೋಗೋಣ. ನಾನು ನಿನ್ನ ಜೊತೆಗೆ ಬರ್ತೀನಿ. ನಮ್ಮ ಅಮ್ಮಗೆ ಏನಾದರೂ ಒಂದು ಸುಳ್ಳು ಹೇಳಿ ಬರ್ತೀನಿ. ಹಾಂ, ಹೋಗೋಣ. ಯಾವಾಗ ಹೋಗೋಣ?
ಯಾವಾಗ ಯಾಕೆ, ಈಗಲೇ ಹೋಗ ನಡಿ. ನನಗೂ ಇವತ್ತು ಹೆಂಗೂ ಏನು ಕೆಲಸ ಇಲ್ಲ. ಮುಸ್ಕಿನ ಜೋಳ ಎಲ್ಲ ಕೊಯ್ಯೋದೆಲ್ಲ ಆಗೈತೆ, ಎಲ್ಲ ಒಣಗಾಕೈತೆ. ಆ, ನಮ್ಮ ಅಯ್ಯಪ್ಪ ಐತಲ್ಲಿ, ಇನ್ನೇ ನನ್ನ ಮಗನ್ನ ನಮ್ಮ ಅತ್ತೆ ನೋಡ್ಕೊಂಬತ್ತೆ. ಆ, ಹೋಗಿ ನಿಮ್ಮ ಅಮ್ಮಗೆ ಏನಾನ ಒಂದು ಹೇಳಿ ಬತ್ತೀಯಾ? ಹಾ.
ಹೌದಾ? ಏನು ಹೇಳೋದು? ಹಾಂ, ಏನು ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲಿಗೆ ಹೋಗ್ತೀಯಾ ಅಂತ ಕೇಳುತ್ತೆ. ಏನು ಹೇಳೋಣ ಲಸ್ಮಕ್ಕಯ್ಯ? ಹಾಂ, ಹಿಂಗೆ ಅವ್ರ ಊರಿಗೆ ಹೋಗ್ತೀನಿ ಅಂದರೆ ಕಳಿಸಲ್ಲ. ಏನು ಮಾಡೋದು?
ಅಯ್ಯೋ, ಅವ್ರವ್ರಿಗೆ ಹೋಗ್ತೀನಿ ಅಂತ ಹೇಳ್ಬೇಡ, ಇನ್ನೇನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಡು. ಹ್ಮ್ ಕೆಲ್ಸಕ್ಕೆ ಹೋಗ್ತೀನಿ, ಯಜಮಾನ್ರು ಹಿಂಗೆ ಊರಿಗೆ ಹೋಗಿ ಬಾ ಬೇಗ ಅಂತ ಹೇಳಿದ್ರು ಅಂತ ಹೇಳು.
ಅಯ್ಯೋ, ಇವತ್ತು ರಜಾ ಐತಿ ಅಂತ ಹೇಳಿದ್ನಲ್ಲ ನಾನು ನಮ್ಮ ಅಮ್ಮ ಇಂತಾಗೆ. ಈಗ ಕೆಲಸ ಐತಿ ಅಂದರೆ ನಂಬುತ್ತಾ?
ಅಲ್ಲ, ನಾನು ಮರ್ತಿದ್ದೆ, ಯಜಮಾನ್ರು ಆಮೇಲೆ ಸಾಯಂಕಾಲ ಅಷ್ಟೊತ್ತಿಗೆ ಬಂದ್ಬಿಡು ಅಂತ ಹೇಳಿದ್ರು. ಆ, ಹೋಗ್ಬೇಕು ಅರ್ಜೆಂಟು ಅಂತ ಹೇಳಿ ಹೇಳು. ಹಾ, ಹಂಗೆ ಹೇಳಿದ್ರೆ ನಂಬ್ತಾಳೆ ಬಿಡು, ಕೆಲ್ಸಕ್ಕೆ ಹೋಗ್ತಾನೆ ಅಂತಾನ ಸುಮ್ಮನೆ ಆಗ್ತಾಳೆ ನಿಮ್ಮ ಅಮ್ಮಯ್ಯ. ಇಲ್ದಿರ ಬೇರೆ ಏನೇ ಏನೂ ಸುಳ್ಳು ಹೇಳಕ್ಕಾಗಲ್ಲ. ಹ್ಮ್, ಹಂಗೆ ಹೇಳು.
ಹ್ಞೂ ಸರಿ ಹೇಳು, ಹಂಗೆ ಹೇಳು ಬರ್ತೀನಿ. ಹೋಗಿ ನಾನು ಹೇಳು ಬರ್ತೀನಿ, ನೀನು ಹಂಗೆ ಬರ್ತೀಯಾ?
ಹ್ಞೂ ಸರಿ, ನಾನು ಬರ್ತೀನಿ, ನೀನ್ ನಡಿ. ಸುಜಿ ನಡಿ ನೀನು.
ಏನಮ್ಮ ಸೂಜಿ, ಏನೋ ರಾಘು ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿಯಾ? ಏನು ಸಮಾಚಾರ? ಹಾಂ,
ಏನೂ ಇಲ್ಲ ಕಣ್ ಸೀನಣ್ಣ, ಸುಮ್ಮನೆ ಬಂದಿದ್ವಿ. ಆ, ಬನ್ನಿ ರಾಘು, ಹೋಗೋಣ ನಾವು.
ಏನೇ ಲಕ್ಷ್ಮಿ, ಯಾಕೆ ಇವರಿಬ್ರು ಬಂದಿದ್ದಾರೆ ಜೊತೆಗೆ? ಹಾಂ, ಏನಾಯ್ತು?
ಅದೇ ರೀ, ಸೀತನ್ಗೆ ಕಾಯಿಲೆ ಇರೋ ವಿಷಯ ಕೇಳಿ ಇವ್ರಮ್ಮಯ್ಯ ಮದುವೆ ಬೇಡ ಅಂತಲ್ಲ, ಈ ಹುಡುಗನ್ಗೆ ಸೀತಾ ಕಂಡ್ರೆ ಇಷ್ಟ ಅಂತೆ. ಸೂಜಿ ಬೇರೆ ಹೋಗಿ ಮಾತಾಡ್ಕೊಂಡ್ ಬಂದಿದ್ದಾಳೆ. ಅದಕ್ಕೆ ಇವಾಗ ಅವ್ರ ಊರಿಗೆ ಸೀತಾರ ಊರಿಗೆ ಕರ್ಕೊಂಡೋಗಿ ಆ, ಒಂದ್ಸಲ ಮಾತಾಡೋಣ ಅಂತ ಇವನು ಕರ್ಕೊಂಡು ಹೋದ್ರೆ, ಹ್ಞೂ ಇವನಿಗೆ ಇಷ್ಟ ಐತೆ. ಅದಕ್ಕೆ ಆ, ನಾನು ಅವನನ್ನು ಹೋಗಿ ಬರ್ತೀವಿ. ಹಾ, ಆ, ನೀವು ಹೊಲ್ ಕಡೆಗೂ ಮನೆ ಕಡೆಗೂ ಹುಷಾರು. ಪಾಪನ್ನ ಆ, ಹುಷಾರಾಗಿ ನೋಡ್ಕೊಳ್ರಿ, ಎಲ್ಗಾನ ಓದ್ಗಿದ್ದಾನು. ಹಾ, ನಾನು ಹೋಗಿ ಬರ್ತೀನಿ ಒಂದ್ ಸ್ವಲ್ಪ ಆ ಹುಡುಗನ ಜೊತೆಗೆ.
ಹೌದಾ, ಇವನಿಗೆ ಇಷ್ಟ ಅಂತ ಸೀತಾ? ಅಲ್ಲ, ಕಾಯಿಲೆ ಇದೆ ಅಂತ ಬೇಡ ಅಂತಿದ್ರಲ್ಲ.
ಅಯ್ಯೋ, ಕಾಯಿಲೆ ಆಯ ಹೋಗಿ ಎಷ್ಟೋ ದಿನ ಆಯ್ತು, ಎಷ್ಟೋ ವರ್ಷ ಆಯ್ತು. ಅದಕ್ಕೆ ಈ ಹುಡುಗನ್ ಹೇಳೋದಕ್ಕೆ ಅರ್ಥ ಮಾಡ್ಕೊಂಡ, ಆದ್ರೆ ಆ ದುರ್ಗಮ್ಗೆ ಅರ್ಥ ಆಗ್ತಿಲ್ಲ. ಹ್ಮ್ ಆ, ಒಂದ್ಸಲ ಆ, ಆ ಊರಿಗೆ ಕರ್ಕೊಂಡೋಗಿ ಸೀತಾರ ಊರಿಗೆ ಮಾತಾಡ್ಕೊಂಬತ್ತೀವಿ. ಸೀತನ ಹತ್ರನ ಇವನು ಮಾತಾಡ್ಬೇಕಂತ ಏನೋ ಒಟ್ಟಿನಲ್ಲಿ ನೋಡೋಣ, ಮಾತಾಡಿದ್ಮೇಲೆ ಏನ್ ನಿರ್ಧಾರ ಮಾಡ್ತಾನೆ ಅಂತಾನ. ಏನಾದ್ರೂ ಇವನು ಒಪ್ಕೊಂಡ್ರೆ ಆ, ಮದ್ವೆ ಮಾಡಕ್ಕಾಗುತ್ತೆ.
ಅವರಮ್ಮ ಒಪ್ಕೋಬೇಕಲ್ಲ, ಅವ ಅಯ್ಯಮ್ಮ ದುರ್ಗಮ್ಮ.
ಅಯ್ಯೋ, ಆ ಯಮ್ಮವ್ವ ಆಮೇಲೆ ಒಪ್ಸಿದ್ರ ಆಯ್ತು ಮದ್ವೆ ಆದ್ಮೇಲೆ. ಆ, ಈಗ ಆ, ಸದ್ಯಕ್ಕೆ ಆ, ಸೀತನ್ ಮದ್ವೆ ಮಾಡೋದೇ ಮುಖ್ಯ. ಹ್ಮ್.
ಆಮೇಲೆ ಆ ದುರ್ಗಮ್ಮ ಇನ್ನೇನು ಒಬ್ಬ ಮಗ ಇದಾನಲ್ವಾ, ಒಪ್ಕೊಂತಾಳೆ. ಏನ್ ಇನ್ನೊಬ್ರು ಇದ್ದಿದ್ರೆ ಏ ಬಿಡಪ್ಪ ಒಪ್ಕೊಂಬಲ್ಲ, ಇನ್ನೊಬ್ಬ ಮಗ ಇದ್ದಾನೆ ಅಂತ ಸುಮ್ಮನಾಗ್ತಾರೆ ಅನ್ಬೋದಾಯ್ತು. ಹ್ಮ್ ಸರಿ, ನಾನು ಹೋಗ್ ಬರ್ಲಾ?
ಸರಿ ಆಯಿತು, ಹೋಗ್ಬಾ, ಆ, ಹುಷಾರು.
ಸರಿ ಆಯ್ತು.
ಹೋಗಿ ಊಟನ ಮಾಡೋಣ. ಹ್ಞೂ.